ಸರ್, ಇದು ಭಾರಿ ಬೇಜಾರಾಗೋ ವಿಷಯ. ಇವ್ರಿಗೆ 2000 ಕೊಡೋಕೆ ಆಗಲಿಲ್ಲ ಅನ್ನೋದಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ಸ್ತಾನೆ ಇದ್ದಾರೆ. ಈಗಲೇ ಜನ ಸುಸ್ತಾಗಿ ಹೋಗಿದ್ದಾರೆ, ಮಳೆ ಇಲ್ಲ ಬೆಳೆ ಇಲ್ಲ. ಇವ್ರು ಸುಮ್ಮನೆ ಹಿಂಗೆ ಏರ್ಸ್ಕೊಂತ ಹೋದರೆ ನಾವು ಹೆಂಗೆ ಜೀವನ ಮಾಡೋದು ಏನು ಅಂತ ಗೊತ್ತಾಗಲ್ಲ ಸರ್. ಇವ್ರು 2 ರೂಪಾಯಿ ಅಂತ ಅವರಿಗೆ ಮಾಮೂಲಿ ಆಗುತ್ತದು. ಸಣ್ಣ ಪುಟ್ಟ ಜನಗಳಿಗೆ ಭಾಳ ಕಷ್ಟ ಅದು 2 ರೂಪಾಯಿ ಅಂದರೆ. ಡೈಲಿ ಪೆಟ್ರೋಲ್ ಹಾಕ್ಸ್ದೆ ಯಾರು ಎಲ್ಲೂ ಹೋಗಕ್ಕೆ ಬರೋಲ್ಲ. ಹಂಗಾಗಿ ಇವ್ರು ಪೆಟ್ರೋಲ್ ಡೀಸೆಲ್ ಮೇಲೆ ಇವ್ರಿಗೆ ಟಾರ್ಗೆಟು, ಆಮೇಲೆ ತಿನ್ನೋ ಪದಾರ್ಥಗಳ ಮೇಲೆ ಇವ್ರಿಗೆ ಟಾರ್ಗೆಟು. ಜನಸಾಮಾನ್ಯರಿಗೆ ಅಂತೂ ಭಾರಿ ಹಿಂಸೆ ಆಗ್ಬಿಟ್ಟಿದೆ ಸರ್.
ಇದೆ ಅಂತ.
ಹೌದು ಸರ್, ಈಗ ಎಲ್ಲೇ ಗೊತ್ತಾಗ್ತೈತಲ್ಲ. ಈಗ ಅವ್ರು 3 ರೂಪಾಯಿ ಜಂಪ್ ಮಾಡಿದ್ರು, ಇವ್ರು 3 ರೂಪಾಯಿ ಜಂಪ್ ಮಾಡಿದ್ರು, ಅವ್ರು 6 ರೂಪಾಯಿ ಜಂಪ್, ಇವರೆಲ್ಲ ಹಿಂಗೆ ಮಾಡಿಬಿಟ್ರೆ ನಾವೆಲ್ಲ ಹೆಂಗೆ ಮಾಡೋದು ಅಂತ. ಇವ್ರಿಗೆ 2000 ಕೊಡೋಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಪ್ಪ ಇವರು. ನಾವೇನು ಕೇಳಿದ್ವಿ ಅವ್ರಿಗೆ ಕೊಡ್ರಿ ಅಂತಂದು. ಈಗ 30 ತಿಂಗಳು 2 ಸತಿ ಪೇಮೆಂಟ್ ಹಾಕಿದ್ರು. ಈಗೇನು ಈ ತಿಂಗಳೆಲ್ಲ ಏನು ಕೇಳಂಗೇ ಇಲ್ಲ. ಈಗ ಜಾಸ್ತಿ ಮಾಡಿ ಈಗ ಹಾಕ್ತಾರೆ ನಿಮಗೆ, ಮತ್ತು ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಏನು ವ್ಯತ್ಯಾಸ ಏನಿಲ್ಲ.
Okay sir, ಹೇಳ್ತೀರಾ ಸರ್ ಅದಕ್ಕೆ?
Okay, thank you sir.
ತುಂಬ ಜಾಸ್ತಿ ಆಯಿತು. It is very very costly. ಇದು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಈ ಫ್ರೀ ಕೊಡೋದನ್ನು ಒಂದು ಸ್ವಲ್ಪ ಕಮ್ಮಿ ಮಾಡಿ, ಇದು ನಮಗೂ ಕೂಡ ಮಿಡ್ಲ್ ಕ್ಲಾಸ್ ಪೀಪಲ್ ಬಗ್ಗೆನೂ ಯೋಚನೆ ಮಾಡಬೇಕಲ್ಲ ಅವರು. ಬರೀ ಒಂದು ವರ್ಗದವ್ರಿಗೆ ಮಾತ್ರ ಆಲೋಚನೆ ಮಾಡಿದ್ರೆ ಹೇಗೆ ಅಲ್ವಾ?
ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳಿಗೋಸ್ಕರನೇ ಈ ಪೆಟ್ರೋಲ್ದು ಮತ್ತೆ ದರ ಹೆಚ್ಚಳ ಜಾಸ್ತಿ ಆಗ್ತಾ ಇದೆ ಅಂತ.
ಅದೇ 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 ಇರ್ಬೋದು ಅದೇ ರೀತಿ. ಅಲ್ಲ, ನಾನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ, ಆದರೆ ಅದು ಇರಬಹುದು ಅಂತ ಒಂದು ಕಾರಣ ಇರಬಹುದು ಅಂತ ಅನಿಸುತ್ತೆ. ಬಟ್ ಎನಿವೇ, ಇವತ್ತು ಎಲ್ಲದೂ ಕಾಸ್ಟ್ಲಿ ಆಗಿದೆ. ಪೆಟ್ರೋಲು ಡೀಸೆಲ್ಲು ಮಾಡಿರೋದು ಬಹಳ ನಮ್ಮಂಥವ್ರಿಗೆ, ಸಾಮಾನ್ಯ ಜನಗಳಿಗೆ ಭಾಳ ಹೊರೆ ಆಗುತ್ತೆ. ಮತ್ತು ಆ ಡೀಸೆಲ್ ಜಾಸ್ತಿ ಮಾಡೋದ್ರಿಂದ ಟ್ರಾನ್ಸ್ಪೋರ್ಟೇಷನಿಗೆ ಹೆಚ್ಚು ದುಡ್ಡು ಖರ್ಚಾಗ್ತದೆ. ಅದರ ಮುಖಾಂತರ ಎಲ್ಲ ಮೆಟೀರಿಯಲ್ಸು ಜಾಸ್ತಿ ಆಗ್ತದೆ. Indirectly all products are becoming high. It is very very bad, that's all. ಅಷ್ಟು ಹೇಳ್ಬೋದು.
ಇವಾಗ ನೋಡಿದ್ರೆ ನಮಗೆ ಕೊಡ್ತಿರೋ ಸಂಬಳದಲ್ಲಿ ನಾವು ಮನೆ ರೇಷನ್ ತರೋದೇ ಕಷ್ಟ ಇದೆ. ಅಂಥದ್ರಲ್ಲಿ ಈಗ ಗಾಡಿಗೂ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದಾಗ ನಾವು ಹಾಕಿಸ್ಕೋಬೇಕು ಅಂದ್ರೆ ನಾವು ಎಲ್ಲಿಗೆ ಹೋಗಬೇಕು? ಓಟ್ ಹಾಕೋಕ್ಕಿಂತ ಮುಂಚೆ ಎಲ್ಲ ಕಮ್ಮಿ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಕ್ಸ್ಕೊಂಡಾದ್ಮೇಲೆ ಒಂದೊಂದೇ ಒಂದೊಂದೇ ಈ ಕಡೆ ಜಾಸ್ತಿ ಮಾಡ್ತಾನೆ ಹೋಗ್ತಾರೆ. ಈಗ ನಾವು ಎಲ್ಲಿಂದ ಸಂಬಳ ತರಬೇಕು? ನಮ್ಮ ಮಿಡಲ್ ಕ್ಲಾಸ್ ಪೀಪಲ್ಗಳು ಎಲ್ಲಿಂದ ತರೋಣ ದುಡ್ಡು? ಈ ಕಡೆ ಪೆಟ್ರೋಲ್ ರೇಟ್ ಲಾಸ್ಟ್ ಟೈಮ್ ಕಮ್ಮಿ ಇತ್ತು ಓಟ್ ಹಾಕೋಕ್ಕಿಂತ ಮುಂಚೆ. ಓಟ್ ಹಾಕಾದ್ಮೇಲೆ ಎಲ್ಲ ಒಂದೇ ರೀತಿ ಜಾಸ್ತಿ ಮಾಡ್ತಾಯಿದ್ದಾರೆ. ನಮ್ಮಿಂದ ಎಲ್ಲಿ ತರೋಕ್ಕಾಗುತ್ತೆ ದುಡ್ಡು? ನಾವು ಎಲ್ಲಿ ಹೋಗಬೇಕು? ಓಟ್ ಹಾಕೋಕ್ಕಿಂತ ಮುಂಚೆ ಎಲ್ಲ ಕಮ್ಮಿ ಮಾಡ್ತೀನಿ ಅಂತ ಹೇಳಾದ್ಮೇಲೆ ಈಗ ಸಡನ್ನಾಗಿ ಎಲ್ಲ ಜಾಸ್ತಿ ಮಾಡ್ಕೊಂಡೋದ್ರೆ, ಈಗ ಇದು ಮಾಡಿದ್ದಾರೆ, ಸಿಲಿಂಡ್ರ್ ಗ್ಯಾಸ್ ಜಾಸ್ತಿ ಮಾಡ್ಬೋದು, ರೇಷನ್ ಐಟಮ್ ಜಾಸ್ತಿ ಮಾಡ್ಬೋದು. ಇದರಿಂದ ಸರ್ಕಾರ ಸ್ವಲ್ಪ ಯೋಚನೆ ಮಾಡಿ ಎಲ್ಲದನ್ನು ಕಮ್ಮಿ ಬೆಲೆಯಲ್ಲಿ ಜನಗಳಿಗೆ ಸಿಗೋ ಥರ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ಅದು ಬಿಟ್ಟು ಏನು ಅನ್ನಿಸ್ತಿದೆ ಅಂದರೆ ಜನಗಳಿಗೆ ತುಂಬ ಕಷ್ಟ ಆಗ್ತಿದೆ ಇದರಿಂದ. ಯಾಕೆಂದರೆ ಫಸ್ಟು ಓಟ್ ಕೇಳೋಕ್ಕೆ ಬಂದಾಗ ಎಲ್ಲರೂ ನಿಮಗೆಲ್ಲ ಕಮ್ಮಿ ಕೊಡಿಸ್ತೀನಿ, ನಿಮಗೆ ಸಿಲಿಂಡ್ರ್ ಕಮ್ಮಿ ಕೊಡಿಸ್ತೀನಿ, ಪೆಟ್ರೋಲ್ ರೇಟ್ ಕಮ್ಮಿ ಕೊಡಿಸ್ತೀನಿ, ಮತ್ತು ಅದು ಇದು ಸಂಘಗಳಿಂದ ದುಡ್ಡು ಕೊಡಿಸ್ತೀನಿ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡು ಗೆದ್ದಾದಮೇಲೆ ಈ ರೀತಿ ಮಾಡ್ತಿರೋದ್ರಿಂದ ಜನಗಳು ನೆಕ್ಸ್ಟ್ ಟೈಮ್ ಯಾವ ರೀತಿ ನಂಬಬೇಕು ಸರ್ಕಾರಗಳನ್ನ, ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾರನ್ನು ನಂಬಬೇಕು, ನೆಕ್ಸ್ಟ್ ಟೈಮ್ ಅವ್ರಿಗೆ ಓಟ್ ಕೇಳೋಕ್ಕೆ ಬಂದಾಗ ಅವ್ರಿಗೆ ಏನು ಅನಿಸ್ಬೇಕು ಅಂತ ಕೇಳ್ಕೊತೀನಿ ಸರ್ಕಾರಕ್ಕೆ. ನೋಡಿ, ನಿಮಗೆ ಜನಗಳು ಆರಿಸಿದ್ದಾರೆ ಗೆದ್ದು, ಅದನ್ನು ಯೋಚನೆ ಮಾಡಿ ನೀವು ಕಮ್ಮಿ ದರದಲ್ಲಿ ಎಲ್ಲನೂ ಸಿಗೋ ಥರ ಜನಗಳಿಗೆ ಮಾಡಬೇಕು ಅಂತ ಕೇಳ್ಕೊತೀನಿ.
ಯಾವಾಗಲೂ ಸರ್ಕಾರದವ್ರು ಹೇಳೋದಷ್ಟೇ, ನಾನು ಬಂದ ನಾನು ಕಿಸಿದ್ದೀನಿ, ನೀನು ಕಿಸಿದ್ದೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಮತ್ತು ರಾಜ್ಯ ಸರ್ಕಾರದವರು ನಾವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೇಳಿ ಜನರಿಗೆ ಕೆಲವೆಲ್ಲ ಇದನ್ನು ಕೊಟ್ಟು 2000 ರೂಪಾಯಿ ಅವೆಲ್ಲ ಅದು ಭಾಗ್ಯಗಳ್ನ ಕೊಟ್ಟು ಕೊಟ್ಟು ಎಲ್ಲ ಹಾಳಾಗೋಗ್ತದೆ. ಅದೇ ಬಡ ಮಕ್ಕಳಿಗಾಗಲಿ ಇಲ್ಲ ವಯಸ್ಸಾದಂಥವ್ರಿಗಾಗಲಿ ಕೊಟ್ಟರೆ ಒಳ್ಳೇದು ಅನಿಸುತ್ತೆ. ಸುಮ್ಮನೆ ಈ ಬಡ ಏನು ಇಲ್ದಲೆ ಯಾರ್ಯಾರಿಗೂ ಕೊಟ್ಟರೆ 2000 ಅದು ಕೊಡ್ತೀನಿ ಇದು ಕೊಡ್ತೀನಿ ಭಾಗ್ಯ ಕೊಡ್ತೀನಿ ಬಸ್ಸು ಫ್ರೀ ಅಂತೇಳಿ ನಮ್ಮ ಜೋಬಿಗೆ ಹೊರೆ ಬರ್ತೈತೆ, ಗಂಡಸ್ರ ಜೋಬಿಗೆ ಹೊರೆ ಬರ್ತೈತೆ ವಿನಃ ಇದು ಏನು ಸರ್ಕಾರದಿಂದ ಯಾರು ಕೊಡ್ತಾಯಿಲ್ಲ. ನಮ್ಮ ಜೋಬಿಂದ ಕಿತ್ತು ನಮ್ಮ ಜೋಬಲ್ಲೇ ವಾಪಸ್ ನಮಗೆ ಕೊಡ್ತಾರೆ ದುಡ್ಡು ಅಷ್ಟೇ ಅಣ್ಣ. ಹಾಂ, ತೆರಿಗೆ ಹಾಕ್ತಾನೆ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ತೆರಿಗೆ ಅಂದರೆ ಯಾವುದಕ್ಕೆ ಹಾಕಿದ್ರು ತೆರಿಗೆ ಹಾಕ್ತಾರೆ, ಯಾವ್ದಾರು ಒಂದು ಇದು ಮಾಡಿದ್ರು GST ಅಂತ ಹಾಕ್ತಾರೆ, ಎಲ್ಲದಕ್ಕೂ GST ಮೇಲೆ ನಡೀತದೆ. ಏನು ಮಾಡೋಕ್ಕಾಗತ್ತೆ ಈಗ? ಅದರಲ್ಲೂ ಈಗ ಬಸ್ನೆಲ್ಲ ಬಿಟ್ಟರು, ನಮಗೂ ಆಟೋ ಡ್ರೈವರ್ಗೆಲ್ಲ ಹೊಡೆತ ಆಯಿತು. ಆದರೂ ಜೀವನ ಮಾಡೋದಕ್ಕೆ ಕೊನೆಗೆ ಕಷ್ಟ ಆಗಿದೆ, ಏನು ಮಾಡೋಕ್ಕಾಗತ್ತೆ? ಈಗ ಆಟೋ ಬಸ್ ಫ್ರೀ ಬಸ್ಸು ಅಂತೇಳಿ ಒಬ್ಬರು ನಮ್ಮ ಆಟೋಗಳಿಗೆ ಹತ್ತಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬಸ್ ಬರ್ತಲ್ಲ ಬಸ್ ಬರ್ತಲ್ಲ ಅಂತಾರೆ. ಇದರಿಂದ ಒಬ್ಬರಿಂದ ಕಿತ್ತು ಒಬ್ರಿಗೆ ಹಾಕೋದು ಸರ್ಕಾರ ಮಾಡ್ಬೇಕೇನಿಲ್ಲ, ಅದೇ ಮನುಷ್ಯನೇ ಮಾಡ್ಕೊಬೋದು. ಒಬ್ಬರಿಂದ ಇನ್ನೊಬ್ಬರಿಂದ ವ್ಯವಹಾರ ಮಾಡ್ಕೊಬೋದು ವಿನಃ ಇದು ಸರ್ಕಾರದವ್ರು ಮಾಡೋಕ್ಕೆ ಇದಲ್ಲ. ಇದು ಸುಮ್ಮನೆ ನಮಗೆ ಹೊಡ್ತ ಕೊಟ್ಟು ನಮ್ಮ ಜೋಬಿಂದ ತೆಗೆದು ಹೆಂಗಸಿಗೆ ಕೊಟ್ಟ ತಕ್ಷಣ ಏನು ಪ್ರಯೋಜನ? ಅದ್ರಲ್ಲಿ ಏನು ಬಂತು ಪ್ರಯೋಜನ? ಏನು ಮಾಡಿದ್ದಾಯಿತು? ಯಾವುದೇ ಒಂದು ವಿಚಾರದಲ್ಲಿ ತಗೊಂಡ್ರು ಸರ್ಕಾರ ಜಾಸ್ತಿ ಮಾಡಿದೆ. ಈಗ ಎಣ್ಣೆ ಕುಡಿ ಅಂತವ್ರಿಗೆ 100 ರೂಪಾಯಿ ಇತ್ತು, ಇವತ್ತು 130, 140, 150 ಆಗಿದೆ. ಇನ್ನೇನು ನಮ್ಮ ಜೋಬಿಂದ ಕಿತ್ತಾನೆ ಹೆಂಗಸಿಗೆ ಕೊಡ್ತಾ ಇರೋದು, ಭಾಗ್ಯಗಳನ್ನ ಕೊಡ್ತಾ ಇರೋದು, ನಮ್ಮದಿಂದ ಕಿತ್ತು ಹೆಂಗಸಿಗೆ ಭಾಗ್ಯ ಕೊಡ್ತಾ ಇರೋದು, ಬೇರೆ ಏನಿಲ್ಲ.
ಬೆಲೆ ಈಗ ಜಾಸ್ತಿ ಆಗಿದ್ದರಿಂದ ಇಲ್ಲಿ ಕರೆಂಟ್ ಬಿಲ್ ಫ್ರೀ ಮತ್ತು ಎಲ್ಲ ಫ್ರೀ ಕೊಡ್ತಾರಲ್ಲ, ಅದರಿಂದ ಪೆಟ್ರೋಲ್ ಬಿಲ್ ಜಾಸ್ತಿ ಮಾಡಲೇಬೇಕು. ಇಲ್ಲಾಂದರೆ ಎಲ್ಲಿಂದ ದುಡ್ಡು ಬರ್ತವೆ? ಅಷ್ಟೇ ನಾವು ಹೇಳೋದು, ಜಾಸ್ತಿ ಏನಿಲ್ಲ. ಓಕೆ.